ಅದ್ಭುತವಾಗಿರ್ತಕ್ಕಂಥ ಒಂದು ದಿವ್ಯ ಔಷಧಿ ಇದು. ಆಮೇಲೆ ಇದರದ್ದು ಮುಖ್ಯ ಕಂಡುಹಿಡಿಯೋದು ಹೇಗೆ ಅಂದ್ರೆ, ಈ ರೀತಿಯಾಗಿ ಹೂಗಳು, ಹಸಿರು ಹೂಗಳು, ಚರ್ಮ ರೋಗಕ್ಕೆ ಇದರಂತ ದಿವ್ಯ ಔಷಧಿ ಜಗತ್ತಿನಲ್ಲಿ ಇನ್ನೊಂದಿಲ್ಲ. ಸೋರಿಯಾಸಿಸ್ ಇರೋರಿಗೆ ಶಮನವಾಗಿ ಉಪಯೋಗಿಸೋದು ಬಹಳ ಒಳ್ಳೆಯದು. ಚರ್ಮಕ್ಕೆ ಸಂಬಂಧಪಟ್ಟಿರುವ ಯಾವುದೇ ಕಾಯಿಲೆ ಇರಲಿ, ಅದಕ್ಕೆ ಈ ಕುಪ್ಪೆ ಗಿಡ ದಿವ್ಯ ಔಷಧಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಆಯುರ್ವೇದ ಚಿಕಿತ್ಸಾ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮೊರಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತೊಂದು ವಿಶೇಷವಾಗಿರುವ ಒಂದು ಸಸ್ಯವನ್ನ ಪರಿಚಯ ಮಾಡ್ತಾ ಇದ್ದೇನೆ. ಅದ್ಭುತವಾಗಿರ್ತಕ್ಕಂಥ ಒಂದು ದಿವ್ಯ ಔಷಧಿ ಇದು. ಇದನ್ನ ಸಂಸ್ಕೃತದಲ್ಲಿ ಹರಿತ ಮಂಜರಿ ಅಂತ ಕರೀತಾರೆ, ಕನ್ನಡದಲ್ಲಿ ಕುಪ್ಪೆ ಗಿಡ ಅಂತ ಕರೀತಾರೆ. ಅಮೃತಕ್ಕೆ ಸಮಾನ ಅಂತ ಹೇಳಿ ಮತ್ತೆ ನಿಮಗೆ ಇದರ ಬಗ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೋಡಿ, ಇದರಲ್ಲಿ ಈ ರೀತಿ ಎಲೆಗಳಿರ್ತವೆ. ಆಮೇಲೆ ಇದರದ್ದು ಮುಖ್ಯ ಕಂಡುಹಿಡಿಯೋದು ಹೇಗೆ ಅಂದ್ರೆ, ಈ ರೀತಿಯಾಗಿ ಹೂಗಳು, ಹಸಿರು ಹೂಗಳು, ಮುಂದೆ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಗಾತ್ರದ ಬೀಜಗಳಿರ್ತವೆ. ಹೂಗಳ ಸಂಖ್ಯೆ ಜಾಸ್ತಿ ಇರ್ತದೆ. ಹೀಗೆ ಕುಪ್ಪೆ ಗಿಡ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೆ ಇದ್ರ ಬಗ್ಗೆ ವಿಶೇಷವಾಗಿ ನಿಮಗೆ ಮಾಹಿತಿ ಸಿಗ್ತದೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಪಂಚಾಂಗಗಳು ಉಪಯೋಗ ಆಗ್ತದೆ. ಇದ್ರ ಬೇರಾಗಿರ್ಬೋದು, ಇದರ ಹೂವಾಗಿರ್ಬೋದು, ಇದರ ಕಾಂಡ ಆಗಿರ್ಬೋದು, ಇದರ ಎಲೆ ಆಗಿರ್ಬೋದು, ಎಲ್ಲವೂ ಕೂಡ ಔಷಧಿಮಯ. ಚರ್ಮ ರೋಗಕ್ಕೆ ಇದರಂತ ದಿವ್ಯ ಔಷಧಿ ಜಗತ್ತಿನಲ್ಲಿ ಇನ್ನೊಂದಿಲ್ಲ ಅಂತಾನೆ ಹೇಳ್ಬೋದು. ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಔಷಧಿ ಇದು. ಸೋರಿಯಾಸಿಸ್ ಇರೋರ್ಗೆ ತುಂಬಾ ಔಷಧಿ ಕಷ್ಟಪಟ್ಟು ಒದ್ದಾಡಿ ಎಲ್ಲಿ ಹೋದ್ರೂ ಅದು ಸರಿ ಆಗ್ತಾ ಇಲ್ಲ ಅಂದ ಸಂದರ್ಭದಲ್ಲಿ ಮೊದಲು ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ನಮ್ಮ ಆಯುರ್ವೇದದಲ್ಲಿ ಮೊದಲು ಅದನ್ನೇ ಮಾಡ್ತೇವೆ ನಾವು. ಆ ಪಂಚಕರ್ಮ ಚಿಕಿತ್ಸೆಯ ನಂತರ ಇದನ್ನ ಶಮನವಾಗಿ ಉಪಯೋಗಿಸೋದು ಬಹಳ ಒಳ್ಳೆಯದು. ಇದನ್ನ ಹೇಗೆ ಅಂದ್ರೆ, ಇದನ್ನ ಪಂಚಾಂಗಗಳನ್ನು ಕೂಡ ಸೇರಿಸಿ ಜಜ್ಜಿ ರಸ ತೆಗಿಬೇಕು. ಆ ರಸವನ್ನು ಹಿಂಡಬೇಕು. ಎಷ್ಟು ಅಂದ್ರೆ 1 ಲೀಟರ್ ಈ ಎಲೆ ಕಾಂಡದ ರಸವನ್ನ ನಾವು ತೆಗಿಬೇಕು, ಚೆನ್ನಾಗಿ ಜಜ್ಜಿ. ಆ ರಸದಲ್ಲಿ ಒಂದು ಅರ್ಧ ಲೀಟರ್ನಷ್ಟು ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆಯನ್ನು ಹಾಕಬೇಕು. ಮತ್ತೆ ಇನ್ನ 1 ಲೀಟ್ರು ಏನ್ ಮಾಡ್ಬೇಕಂದ್ರೆ ಹಸಿ ಅರಿಶಿಣವನ್ನ ಜಜ್ಜಿ ರಸ ತೆಗಿಬೇಕು. ಹಸಿ ಅರಿಶಿಣದ ರಸ ಅದು 1 ಲೀಟರ್ ಇದರ ರಸ, ಕುಪ್ಪೆ ಗಿಡದ ರಸ 1 ಲೀಟರ್ ಹಸಿ ಅರಿಶಿಣದ ರಸ, ಅರ್ಧ ಲೀಟರ್ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ, ಇದನ್ನು ಬೆರೆಸಿ ಕುದಿಸ್ಬೇಕು. ಅದು ಕುದ್ದು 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 ಆ ರಸ ಹೋಗೋವರೆಗೆ ಕುದ್ದು ಆ ಎಣ್ಣೆ ಉಳಿತದಲ್ಲ, ಆ ಎಣ್ಣೆಯನ್ನು ಹಚ್ಚಿ ಮತ್ತೆ ಇದೇ ಕುಪ್ಪಿ ಎಲೆಯನ್ನ ಒಂದು ಮುಷ್ಟಿ ತೆಗೆದುಕೊಂಡು ಅದನ್ನ 2 ಲೋಟ ನೀರಿನಲ್ಲಿ ಕುದಿಸಿ ಅದನ್ನ ಅರ್ಧ ಲೋಟ ಕಿಳಿಸ್ಬೇಕು. ಅದನ್ನು ಬೆಳಗ್ಗೆ ಕುಡಿಬೇಕು. ಸಾಯಂಕಾಲ ಒಂದು ಮುಷ್ಟಿ ಅಮೃತ ಬಳ್ಳಿ ಎಲೆಯನ್ನ 2 ಲೋಟ ನೀರಿಗೆ ಕುದಿಸಿ ಅರ್ಧ ಲೋಟ ಕಿಳಿಸಿ ಅದರ ಕಷಾಯ ಕುಡಿಬೇಕು. ಇದಿಷ್ಟು ಮಾಡಿ ಆ ಎಣ್ಣೆಯನ್ನು ಸೋರಿಯಾಸಿಸ್ಗೆ ಹಚ್ಚಿದ್ರೆ, ಈ ಕಷಾಯಗಳನ್ನ 2 ಸರಿ ಈ ರೀತಿ ಪ್ರಯೋಗ ಮಾಡಿದ್ರೆ ಸೋರಿಯಾಸಿಸ್ 100ಕ್ಕೆ 95% ಜನರಲ್ಲಿ ಗುಣ ಆಗ್ತದೆ. ಅದ್ಭುತ ದಿವ್ಯ ಔಷಧಿ. ಸೋರಿಯಾಸಿಸ್ಗೆ ಅಷ್ಟೇ ಅಲ್ಲ ಈ ಪ್ರಯೋಗ ಮಾಡೋದು, ಕಜ್ಜಿ, ತುರ್ಕೆ, ಗಜಕರ್ಣ, ಹಾಗೆಯೇ ಇಚ್ಚಿಂಗು, ಫಂಗಲ್ ಇನ್ಫೆಕ್ಷನ್ನು, ಚರ್ಮಕ್ಕೆ ಸಂಬಂಧಪಟ್ಟಿರುವ ಯಾವುದೇ ಕಾಯಿಲೆ ಇರಲಿ ಅದಕ್ಕೆ ಈ ಕುಪ್ಪೆ ಗಿಡ ದಿವ್ಯ ಔಷಧಿ, ಮಹಾ ಔಷಧಿ ಅಂತಾನೆ ಕರಿಬೋದು. ಇನ್ನು ಕೆಲವು ಜನರಿಗೆ ಮುಖದ ಮೇಲೆ ಹೆಣ್ಮಕ್ಳಿಗೆ ಹಾರ್ಮೋನ್ ವ್ಯತ್ಯಾಸದಿಂದ ಅನ್ವಾಂಟೆಡ್ ಹೇರ್ ಗ್ರೋತ್ ಆಗ್ತಾ ಇರ್ತದೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ನಮ್ಮ ಆಯುರ್ವೇದದ ಅಂಗಡಿಗಳಲ್ಲಿ ಅಥವಾ ಆನ್ಲೈನಲ್ಲಿ ತರಿಸ್ಕೊಳ್ಳಿ, ಮುಸ್ತಾದಿ ಚೂರ್ಣ ಅಂತ ಸಿಗುತ್ತೆ. ಆ ಚೂರ್ಣವನ್ನ ತೆಗೆದುಕೊಳ್ಳಿ. ಆ ಚೂರ್ಣದ ಜೊತೆಗೆ ಈ ಕುಪ್ಪಿ ಗಿಡದ ಎಲೆಯನ್ನ ಜಜ್ಜಿ ಪೇಸ್ಟ್ ಮಾಡ್ಕೊಳ್ಳಿ. ಒಂದು ಅರ್ಧ ಚಮಚ ಚೂರ್ಣ, ಅರ್ಧ ಚಮಚ ಕುಪ್ಪಿ ಎಲೆ ಪೇಸ್ಟು, ಇನ್ನು ಅರ್ಧ ಚಮಚ ಅರಶಿನದ ಪುಡಿ, ಈ ಮೂರನ್ನು ಸೇರಿಸಿ ಎಲ್ಲಿ ಆ ಒಂದು ಎಕ್ಸ್ಟ್ರಾ ಗ್ರೋತ್ ಆಗಿರ್ತಾವಲ್ಲ ಹೇರ್ಸ್ಗಳು, ಅದರ ಮೇಲೆ ರಾತ್ರಿ ಹಚ್ಚಿ ಬೆಳಗ್ಗೆ ಮುಖ ತೊಳೆದ್ರಿಂದ ಒಂದು 21 ದಿವಸದಲ್ಲಿ ಆ ಕೂದಲುಗಳು ಬೇರು ಸಮೇತವಾಗಿ ಉದುರಿ ಬೀಳ್ತವೆ. ಹೆಣ್ಮಕ್ಳಿಗೆ ಅನ್ವಾಂಟೆಡ್ ಹೇರ್ಸ್ಗಳಿಗೆ ಥ್ರೆಡ್ಡಿಂಗು ಅದು ಇದೆಲ್ಲ ಮಾಡಿಸೋ ಅವಶ್ಯಕತೆ ಬರೋದಿಲ್ಲ. ಮುಖದ ಮೇಲೆ ಕೆಲವರಿಗೆ ಥೈರಾಯ್ಡು, ಹಾರ್ಮೋನ್ ವ್ಯತ್ಯಾಸ, PCOD, PCOS ಇಂದ ಮುಖ ತುಂಬ ಹೆಣ್ಮಕ್ಳಿಗೆ ಕೂದಲು ಬೆಳೆದಿರ್ತವೆ, ತುಂಬಾ ಕಷ್ಟ ಮುಜುಗರ ಅನಿಸ್ತಿರ್ತದೆ. ಇದರ ಪ್ರಯೋಗ, ಈ ಎಲೆಯ ಪ್ರಯೋಗದ ಒಂದು ಉಪಯೋಗದಿಂದ ಆ ಮುಖದ ಮೇಲೆ ಇರ್ತಕ್ಕಂಥ ಅನ್ವಾಂಟೆಡ್ ಹೇರ್ ಹೋಗ್ತವೆ. ಆಮೇಲೆ ಕಫ, ಕೆಮ್ಮು, ನೆಗಡಿ, ಅಲರ್ಜಿ ಅಂಥವ್ರು ಈ ಕುಪ್ಪಿ ಎಲೆಯನ್ನು ಜಜ್ಜಿ ರಸ ತೆಗೆದು ಒಂದು ಅರ್ಧ ಚಮಚ, ಅದರಲ್ಲಿ ಒಂದು ಅರ್ಧ ಚಮಚ ಒಂದು ಜೇನು, ಇನ್ನೊಂದು ಅರ್ಧ ಚಮಚ ಇದು ತುಂಬೆ ಗಿಡ. ನೋಡ್ರಿ, ತುಂಬೆ ಗಿಡ, ತುಂಬೆ ಗಿಡ ನೀವು ಸಹಜವಾಗಿ ನೋಡಿರ್ತೀರಿ, ಬಿಳಿ ಹೂವಾಗುತ್ತೆ, ಬಿಳಿ ಹೂವಿಂದೇ ಭಾಳ ಒಳ್ಳೇದು. ಈ ತುಂಬೆ ಗಿಡದ ಎಲೆ ಅದನ್ನು ಜಜ್ಜಿ ರಸ ತೆಗಿಬೇಕು. ಅರ್ಧ ಚಮಚ ಇದು, ಅರ್ಧ ಚಮಚ ಕುಪ್ಪೆ ಗಿಡದ ರಸ, ಅರ್ಧ ಚಮಚ ಜೇನು, ಮೂರು ಮಿಕ್ಸ್ ಮಾಡಿ ನೀವು ಸೇವನೆ ಮಾಡಿದ್ರೆ ಎದೆಯಲ್ಲಿ ಕಟ್ಟಿರೋ ಕಫ ಬರಬರ ಅಂತ ಕರಗುತ್ತೆ. ಕೆಲವು ಜನರಲ್ಲಿ ಇದನ್ನು ಸೇವಿಸಿದಾಗ ವಾಂತಿಯಾಗಿ ಕಫ ಹೊರಗಡೆ ಬರ್ತದೆ. ಹಾಗೂ ಈ ಕುಪ್ಪೆ ಗಿಡದ ಎಲೆನ ನಾವೇನ್ ಮಾಡ್ಬೇಕಂದ್ರೆ ಒಂದು ಮುಷ್ಟಿ ಒಂದು 2 ಲೋಟ ನೀರಿನಲ್ಲಿ ಕುದಿಸಿ ಅದನ್ನ ಅರ್ಧ ಲೋಟ ಕಿಳಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ರಕ್ತ ಶುದ್ಧಿ ಆಗುತ್ತೆ. ರಕ್ತನಾಳಗಳಲ್ಲಿರ್ತಕ್ಕಂಥ ಬ್ಲಾಕೇಜಸ್ಗಳು ನಿವಾರಣೆ ಆಗ್ತವೆ. ವೆರಿಕೋಸ್ ವೇನವ್ರಿಗೆ ಬಹಳ ಒಳ್ಳೇದಿದು. ಅದೇ ರೀತಿಯಾಗಿ ಮತ್ತೆ ಈ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ ಇದು ಸಹಜ ಸ್ಥಿತಿಗೆ ಬರ್ತದೆ. ಆಮೇಲೆ ಅಷ್ಟೇ ಅಲ್ಲದೆ ಅಜೀರ್ಣ ಮತ್ತು ಮಲಬದ್ಧತೆ ಸಮಸ್ಯೆಗೆ ಒಳ್ಳೆ ಪರಿಹಾರ ಅಂತ ಹೇಳ್ಬೋದು. ಗ್ಯಾಸ್ಟ್ರಿಕ್ ಅಸಿಡಿಟಿ ಮತ್ತು ಕಾನ್ಸ್ಟಿಪೇಷನ್ಗೆ ಈ ಎಲೆಯ ಕಷಾಯ ಕುಡಿಯೋದು ಒಂದು ಪರಿಪೂರ್ಣ ಪರಿಹಾರ ಅಂತ ಹೇಳ್ಬೋದು. ಇದನ್ನ ಹಿಂದೆ ಏನ್ ಮಾಡ್ತಾರೆ ಅಂದ್ರೆ, ಹಾವು ಚೇಳು ಕಚ್ಚಿದಾಗ ಇದರ ಎಲೆ ರಸ ಕುಡಿಸ್ತಿದ್ರು ಮತ್ತು ಎಲೆಯನ್ನು ಪೇಸ್ಟ್ ಮಾಡಿ ಹಚ್ತಿದ್ರು. ಆ ವಿಷವನ್ನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿಯನ್ನು ಕೂಡ ಇದರಲ್ಲಿದೆ. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಇದನ್ನ ಗರ್ಭಿಣಿ ಸ್ತ್ರೀಯರು ಕೊಡಬಾರದು. ಯಾಕಂದ್ರೆ ಇದು ಅಬಾರ್ಷನ್ ಮಾಡುವ ಒಂದು ಚಾನ್ಸಸ್ ಇರ್ತದೆ. ಅದಕ್ಕಾಗಿ ಗರ್ಭಿಣಿ ಸ್ತ್ರೀಯರನ್ನು ಬಿಟ್ಟು ಬೇರೆ ಎಲ್ಲರೂ ಬಳಸ್ಬೋದು. ಎಕ್ಸ್ಟರ್ನಲ್ ಆಗಿ ಯಾರು ಬೇಕಾದ್ರೂ ಬಳಸ್ಬೋದು. ಅದಷ್ಟೇ ಅಲ್ಲದೆ ಈ ಕುಪ್ಪಿ ಗಿಡವನ್ನ ನಾವು ಒಂದು ಮುಷ್ಟಿ ಎಲೆ ಹಾಕಿ ಕಷಾಯ ಮಾಡಿ ಆ ಕಷಾಯವನ್ನು ನಾವು ಕುಡಿಯೋದ್ರಿಂದ ದಿನಕ್ಕೆ 2 ಸರಿ ಜ್ವರ ಮತ್ತು ಕ್ರಿಮಿ ರೋಗದಿಂದ ಬರ್ತಕ್ಕಂಥ ಈ ಜಂತು ಹುಳುವಿನ ಸಮಸ್ಯೆ, ಜಂತು ಹುಳು, ಆಮೇಲೆ ಅಲ್ಲಿ ಹೊಟ್ಟೆಯಲ್ಲಿ ಈ ಕಿಲುಬು ಹುಳುಗಳಂತಾಗಿರ್ತವೆ, ವೈಟ್ ಕಲರ್ ಹುಳುಗಳು, ಆ ಹುಳುಗಳನ್ನು ಕೂಡ ಇದು ನಾಶ ಮಾಡುತ್ತೆ. ಜಂತು ಹುಳುಗಳನ್ನು ಕೂಡ ಇದು ಶಮನ ಮಾಡುತ್ತದೆ. ಅದರ ಜೊತೆಗೆ ಜ್ವರದ ಸಮಸ್ಯೆಗೂ ಕೂಡ ಇದು ಪರಿಹಾರ. ಅದೇ ರೀತಿಯಾಗಿ ಇದರ ಪ್ರಯೋಗವನ್ನು ಮಾಡೋದ್ರಿಂದ <clears throat> ಡ್ಯಾಂಡ್ರಫಿಗೆ ಅದ್ಭುತ ಪರಿಹಾರ ಇದು. ಇದರ ಎಲೆ ರಸವನ್ನು ತೆಗೀರಿ, ಆ ಎಲೆ ರಸಕ್ಕೆ ಸಮ ಪ್ರಮಾಣದ ಕೊಬ್ಬರಿ ಎಣ್ಣೆಯನ್ನು ಬೆರೆಸಿ ತಲೆಗೆ ಹಚ್ಚಬೇಕು. ಹಚ್ಚಿ ಒಂದು 2 ತಾಸಿನ ನಂತರ ಅಂಟ್ವಾಳಕಾಯಿಂದ ಅಥವಾ ಸೀಗೆಕಾಯಿಂದ ತಲೆ ತೊಳೆದ್ರೆ ಡ್ಯಾಂಡ್ರಫ್ಗೆ ಕಂಪ್ಲೀಟ್ ಶಾಶ್ವತ ಪರಿಹಾರ ಅಂತ ಹೇಳ್ಬೋದು. ಅದಷ್ಟೇ ಅಲ್ಲದೆ ಮುಖದ ಮೇಲೆ ಕಪ್ಪು ಕಲೆ, ರಿಂಕಲ್ಸು, ಮೊಡವೆಗಳು, ಈ ಎಲೆಯ ಪೇಸ್ಟನ್ನು ಹಚ್ಚಿದ್ರೆ ಸಾಕು, ಪರ್ಮನೆಂಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಅದಷ್ಟೇ ಅಲ್ಲದೆ ಇದರ ಒಂದು ಎಲೆಯನ್ನ ಜಜ್ಜಿ ಆ ರಸವನ್ನ ಪ್ರತಿನಿತ್ಯ ಒಂದೊಂದು ಚಮಚ ನಾವು ಸೇವನೆ ಮಾಡ್ತಾ ಬಂದ್ರೆ ಮಿನಿಮಮ್ 21 ದಿವಸ, ಮ್ಯಾಕ್ಸಿಮಮ್ 2 ತಿಂಗಳವರೆಗೆ ಸೇವನೆ ಮಾಡ್ಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ. ಮತ್ತೆ ಈ ಎಲೆ ಜಾಯಿಂಟ್ ಪೇನ್ಗೆ ದಿವ್ಯ ಔಷಧಿ ಅಂತ ಹೇಳ್ಬೋದು. ಇದರ ಎಲೆಯನ್ನ ಏನ್ ಮಾಡ್ಬೇಕಂದ್ರೆ ಜಜ್ಜಿ ಈ ಎಲೆ ಮತ್ತು ಅತಿ ಬಲದ ಎಲೆ ಎರಡು, ಅತಿ ಬಲ ಅಂತ ಚಿತ್ರದಲ್ಲಿ ತೋರಿಸ್ತಾ ಇದ್ರೆ, ಮತ್ತು ಇದ್ರದ್ದು ಕುಪ್ಪಿ ಗಿಡದ ಎಲೆ, ಇದನ್ನ ಜಜ್ಜಬೇಕು. ಜಜ್ಜಿ ಇರ್ಲಿ, ಜಜ್ಜಿ ಏನ್ ಮಾಡ್ಬೇಕಂದ್ರೆ 1 kg ಅಷ್ಟು ಪೇಸ್ಟ್ ತಯಾರಿಸ್ಕೋಬೇಕು. ಆ ಪೇಸ್ಟ್ ಅನ್ನ 1 kg, ಇದು ಅರ್ಧ kg ಕುಪ್ಪಿ ಗಿಡದಲ್ಲಿ ಅರ್ಧ kg ಏನು ಅಂತ ಹೇಳಿದ್ರೆ ಅತಿ ಬಲದ ಎಲೆನ ಜಜ್ಜಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಅದನ್ನ 4 ಲೀಟರ್ ನೀರಿನಲ್ಲಿ ಕುದಿಸಿ. ಆ 4 ಲೀಟರ್ ನೀರು ಕುದ್ದು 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 2 ಲೀಟರ್ಗೆ ಇಳಿಬೇಕು. ಅವಾಗ ಆ ಕಷಾಯ ಸೋದಿಸ್ಕೊಳ್ಳಿ. ಸೋಸ್ಕೊಂಡು ಅದರಲ್ಲಿ 1 ಲೀಟರ್ ಎಳ್ಳೆಣ್ಣೆ ಹಾಕಿ ಕುದಿಸಿ. ಆ ಕಷಾಯದಲ್ಲಿ ಆ ನೀರಿನ ಅಂಶ, ಕಷಾಯದ ಅಂಶ ಎಲ್ಲ ಹೋಗಿ, ಕಷಾಯದೊಳಗಿನ ನೀರಿನ ಅಂಶ ಹೋಗಿ ಆ ಕಷಾಯದೊಳಗಿನ ಔಷಧಿ ಸತ್ವ ಎಣ್ಣೆಗೆ ಸೇರ್ಕೊಳ್ತದೆ. ಆ ಎಣ್ಣೆನ ಮೊಣಕಾಲಿಗೆ ಎಲ್ಲಿ ಜಾಯಿಂಟ್ ಪೇನ್ ಇರುತ್ತಲ್ಲಿ ಹಚ್ಚಿ ಅದ್ಭುತವಾಗಿ ನೋವು ನಿವಾರಣೆ ಆಗುತ್ತೆ. ಮತ್ತೆ ಹೊಟ್ಟೆಗೂ ಕೂಡ ಈ ಎಲೆ ಕಷಾಯವನ್ನು ಕುಡಿಬಹುದು. ಒಂದು ಬೆಳಗ್ಗೆ ಈ ಕುಪ್ಪಿ ಗಿಡದ ಎಲೆ ಕಷಾಯ ಕುಡೀರಿ, ಸಾಯಂಕಾಲ ಪಾರಿಜಾತ ಎಲೆ ಕಷಾಯ ಕುಡೀರಿ.
ಇದನ್ನು ಒಂದು ಮುಷ್ಟಿ ಹಾಕಿ 2 ಗ್ಲಾಸಿನ ನೀರಿಂದ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಸೇವನೆ ಮಾಡಬೇಕು. ಪಾರಿಜಾತ ಎಲೆನೂ ಕೂಡ ಒಂದು ಮುಷ್ಟಿ 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಸೇವನೆ ಮಾಡಬೇಕು. ಇದು joints pain, rheumatoid arthritis, osteoarthritis ಸಮಸ್ಯೆಯವರಿಗೆ first second stage ಅಲ್ಲಿ ಇದ್ರೆ ಇದರಲ್ಲೇ ಸಂಪೂರ್ಣವಾಗಿ ನಾವು ಗುಣ ಕಾಣಬಹುದು. ಜಾಸ್ತಿ ಆಗಿತ್ತಂದ್ರೆ ಅದಕ್ಕೆ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯ ಅಗತ್ಯತೆ ಅವಶ್ಯಕತೆ ಇರ್ತದೆ. ಹಾಗೇನೆ ಈ ಕುಪ್ಪಿ ಗಿಡದ ಪ್ರಯೋಜನಗಳನ್ನ ಹೇಳ್ತಾ ಹೋದ್ರೆ ಬಹಳ ಅದ್ಭುತವಾಗಿದ್ದಾವೆ. ಇದು ನಮ್ಮ ದೇಹದೊಳಗಿರ್ತಕ್ಕಂಥ ವಾತರಕ್ತದ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಕ್ಕಂಥ ದಿವ್ಯ ಔಷಧಿ ಅಂತ ಹೇಳ್ಬೋದು. ಆಯುರ್ವೇದದಲ್ಲಿ ವಾತರಕ್ತ ಚಿಕಿತ್ಸೆನ ಕೊಡ್ತಾರಲ್ಲ, ಅದಕ್ಕೆ ಇದು ಬಹಳ ಒಳ್ಳೇದು. ಆಮೇಲೆ ಇದನ್ನ ಆಯುರ್ವೇದದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಹರಿತ ಮಂಜರಿ ಅಂತ ಕರೀತಾರೆ ಕುಪ್ಪಿ ಗಿಡವನ್ನು. ಹರಿತ ಮಂಜರಿ, ಕುಪ್ಪಿ ಗಿಡ, ಇದರ ಉಪಯೋಗ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಮತ್ತೆ ಜಾಯಿಂಟ್ ಪೇನು, ಜಾಯಿಂಟ್ಸ್ ಅಲ್ಲಿ ಸ್ವೆಲ್ಲಿಂಗು, ಈ ಥರದ್ದೆಲ್ಲ ಸಮಸ್ಯೆಗಳು ಒಳ್ಳೇದು. ಅದೇ ರೀತಿಯಾಗಿ ಇದರ ಸೇವನೆಯಿಂದಾಗಿ ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಈ ಮಾನಸಿಕ ಒತ್ತಡಗಳು ಕೂಡ ಕಡಿಮೆ ಆಗ್ತವೆ. ನಿದ್ರಾಹೀನತೆ ಸಮಸ್ಯೆ ಕೂಡ ಇದು ಒಳ್ಳೆಯ ಒಂದು ಪರಿಹಾರ ಅಂತ ಹೇಳ್ಬೋದು. ಇನ್ನೂ ಅದ್ಭುತವಾಗಿರ್ತಕ್ಕಂಥ ಬೇರೆ ಬೇರೆ ಬೆನಿಫಿಟ್ಸ್ಗಳಿದಾವೆ. ಅದನ್ನ ನೀವೇನ್ ಮಾಡ್ಬೇಕಂದ್ರೆ ಹಂತ ಹಂತವಾಗಿ ಒಂದೊಂದೇ ಒಂದೊಂದೇ ಪ್ರಯೋಗ ಮಾಡ್ತಾ ಹೋದ್ರೆ ಅದ್ರ ಬಗ್ಗೆ ಗೊತ್ತಾಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯದ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ. ಅಲ್ಲಿ 5 ದಿನದಲ್ಲಿ ನಿಮ್ಮ ಆರೋಗ್ಯದ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಡ್ತೇವೆ. ದೇಹ ಹೇಗೆ ರಚನೆ ಆಗಿದೆ, ಅದು ಹೇಗೆ ಕಾಯಿಲೆಗೆ ಒಳಗಾಗುತ್ತೆ, ಕಾಯಿಲೆ ಬಂದಾಗ ಅದನ್ನು ಹೇಗೆ ನಾವೇ ಕಂಡುಹಿಡಿಯಬೇಕು, ಯಾವ ಕಾಯಿಲೆಗೆ ಯಾವ ಆಹಾರ ತಿನ್ನಬೇಕು ಮತ್ತು ಯಾವ ಕಾಯಿಲೆಗೆ ಯಾವ ರೀತಿಯಾಗಿರ್ತಕ್ಕಂಥ ಮನೆಮದ್ದುಗಳನ್ನು ಮಾಡ್ಕೋಬೇಕು, ಡಾಕ್ಟರ್ಗಳು ಮತ್ತು ಆಸ್ಪತ್ರೆಗಳು ಔಷಧಿಗಳು ಇಲ್ದಂಗೆನೆ 100 ವರ್ಷ ನೆಮ್ಮದಿಯಿಂದ ಹೇಗೆ ಬದುಕಬೇಕು ಅನ್ನೋದು ತಿಳ್ಕೊಳ್ಳೋಕ್ಕಾಗಿ ನೀವು ಆ ಒಂದು 5 ದಿನ ನಮ್ಮ ಆಶ್ರಮದಲ್ಲಿ ನಿಮ್ಮ ಸಮಯವನ್ನು ಕೊಡಿ ಸಾಕು. 5 ದಿನ ನಮ್ಮ ಆಶ್ರಮದಲ್ಲಿ ನೀವು ಕಳೆದ್ರೆ ನಿಮ್ಮ ಜೀವನ ಔಷಧಿ ಮತ್ತು ಆಸ್ಪತ್ರೆಯಿಂದ ಮುಕ್ತವಾಗಿ ಬದುಕ್ತೀರಾ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.